ನಮಗೆ ನಾನು ಹುಡುಗಿ ಭಾಳ ಇಷ್ಟ ಆಗ್ಬಿಟ್ಲಪ್ಪ. ಹ್ಞೂ, ತುಂಬ ಇಷ್ಟ ಆದ್ಲು. ನನ್ನ ಮಗನಿಗೂ ತುಂಬ ಇಷ್ಟ ಆಗ್ಬಿಟ್ಟಿದ್ದಾಳೆ ನಿಮ್ಮ ಮಗಳು. ಆವಾಗ ಯಾರೋ ಒಬ್ರು ಫೋಟೋ ಕಳಿಸಿದ್ರು ಹಿಂಗೇನೆ, ನಾನು ಫೋಟೋ ನನ್ನ ಮಗನಿಗೆ ಕಳಿಸಿದ್ದೆ, ಅವ್ನು ನೋಡ್ಬಿಟ್ಟೆ ಬಂದ ಹೈದ್ರಾಬಾದಿಂದ. ಹ್ಞೂ, ನಾನು ಏನು ನೋಡಿಕೊಂಡು ಮದುವೆ ಆಗೇ ಹೋಗ್ಬೇಕು ಅಂತ ಹೇಳಿ. ಏನು ಕೆಲಸ ಅಕ್ಕ ನಿಮ್ಮ ಮಗಂದು?
ಹೈದ್ರಾಬಾದಲ್ಲಿದೆ, ಹೈದ್ರಾಬಾದಲ್ಲಿ ಡಾಕ್ಟ್ರ್ ಆಗಿದ್ದೀನಿ. ನನಗೂ ನಿಮ್ಮ ಮಗಳು ಡಾಕ್ಟ್ರ್ ಅಂತ ಗೊತ್ತಾಯಿತು. ಹಂಗೆ ನಮ್ಗೆ ಯಾರೋ ಇನ್ಫಾರ್ಮ್ ಮಾಡಿದ್ರು, ಈ ರೀತಿ ಇದೆ ಹೋಗಿ ನೋಡ್ಕೊಂಡು ಬನ್ನಿ ಅಂತೇಳಿ ಯಾರೋ ನಮಗೆ ಇನ್ಫಾರ್ಮ್ ಮಾಡಿದ್ರು. ಅದಕ್ಕಾಗಿ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ.
ಎಮ್ನು ಡಾಕ್ಟ್ರೇನೆ, ಗೌರ್ಮೆಂಟ್ ಅಪಾಯಿಂಟ್ ಆಗೈತಿ. ಹ್ಞೂ, ಗೌರ್ಮೆಂಟ್ ಆಗೈತೆ ಆಳೇನೆ. ಸ್ತ್ರೀರೋಗ ತಜ್ಞರು ಅಂತಾರಲ್ಲ ಹಂಗೆ ಯಮ್ಮ ಅಂತ ಡಾಕ್ಟ್ರು. ಹ್ಞೂ, ನೀವೆಂತ ಡಾಕ್ಟ್ರು?
ನಾನು ಮಕ್ಳ ಡಾಕ್ಟ್ರು. ನಾನು ಇವಾಗ ಅಪಾಯಿಂಟ್ ಆಗಿದೆ ನಮ್ಮದು. ಹ್ಞೂ, ನಮ್ಮದು ಗೌರ್ಮೆಂಟ್ ಆಗಿಬಿಟ್ಟಿದೆ. ಅದಕ್ಕೆ ನಮ್ಗೆ ಯಾರೋ ಹಿಂಗೆ ಹೇಳ್ತಾಯಿದ್ರು, ಅದಕ್ಕೆ ಬಂದ್ವಿ. ನಮಗೂ ಡಾಕ್ಟರ್ ಡಾಕ್ಟರ್ ಆದರೆ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ ಅಂತ ಹೇಳಿ. ಹ್ಞೂ, ನಾವು ಮಕ್ಳ ಡಾಕ್ಟ್ರೇ.
ಹೌದೇನು? ಅಲ್ಲ, ಯಾರು ಹೇಳಿದ್ರು ಎಂಬುದೇ ಗೊತ್ತಾಗಲಿಲ್ಲ. ಇಲ್ಲಿ ಹೆಣ್ಣೈತೆ ಅಂತೇಳಿ ಯಾರು ಹೇಳಿದ್ರು ನಿಮಗೆ? ಈಗ ನಾವು ಬಡತನದಿಂದ ಬಂದರು, ನಾವಿರೋದು ಹೇಳ್ತೀವಿ. ಹ್ಞೂ, ಹೈದ್ರಾಬಾದ್ನಾಗ ಹಂಗಾದ್ರೆ ನಿಮ್ಮ ಕೆಲಸ ಆದರೆ ಇವಾಗ ನನ್ನ ಮಗಳಿಗೂ ಹೈದ್ರಾಬಾದ್ಗೆ ಅವಳಿಗೆ ಕೆಲಸ ಆಗಬೇಕಲ್ಲ. ಹ್ಞೂ, ನೀವಲ್ಲಿ ಇವಳು ಇಲ್ಲಿ ಅಂದರೆ ಸರಿಯಾಗಲ್ಲ. ಹ್ಞೂ, ಮೊನ್ನೆ ಫೋನ್ ಮಾಡಿದಾಗಲೇ ಅನ್ಕಂಡೆ ನಾನು, ಇವ್ರಿಗೆ ಯಾರು ಹೇಳಿರಪ್ಪ ಇಲ್ಲಿ ನಮ್ಮ ಅಮ್ಮಣ್ಣ ಐತೆ ಡಾಕ್ಟ್ರ್ ಐತೆ ಅಂತ ಯಾರು ಹೇಳಿರು ಅನ್ಕಂಡೆ. ಅಯ್ಯೋ, ಒಂದು ಹೆಣ್ಣಿದೆ ಅಂತಂದರೆ ಯಾರಾದರೂ ಹೇಳ್ತಾನೆ ಇರ್ತಾರೆ ಹಿಂಗೆ. ಯಾರೋ ನಮಗೆ ಬ್ರೋಕರ್ ಅಂತವ್ರು ಹೇಳಿದ್ರು, ಯಾರೋ ಹೇಳಿದ್ರಂತೆ ನಿಮ್ಮ ಊರಲ್ಲಿ ಯಾರೋ ಹೇಳಿದ್ದಾರೆ ಹಿಂಗೆ ಇದ್ರೆ ಯಾರಾದರೂ ಹೇಳ್ತಿರ್ತಾರಲ್ಲ ಊರಲ್ಲಿ, ಅದಕ್ಕೆ ಯಾರೋ ಹೇಳಿದ್ರು. ಅದಕ್ಕೆ ನಿಮ್ಮ ಫೋನ್ ನಂಬರ್ ಕೊಟ್ಟರು, ಮಾಡ್ಕೊಂಡು ಬಂದ್ವಿ. ನನಗೆ ಇಬ್ಬರು ಹೆಣ್ಮಕ್ಳು, ಇವನು ಒಬ್ಬನೇ ಮಗ. ಅವರು ಇಬ್ಬರು ಹೆಣ್ಮಕ್ಳು ಗೌರ್ಮೆಂಟ್ ಜಾಬಲ್ಲೇ ಇದ್ದಾರೆ. ಹ್ಞೂ, ಒಬ್ಬಳು ಅವಳು ಅವಳು ಡ್ಯೂಟಿಗೆ ಹೋಗ್ತಾ ಇದ್ದಾಳೆ, ಇನ್ನೊಬ್ಳು ಅವಳು ಇಬ್ಬರೂ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಹ್ಞೂ, ಒಬ್ಬಳು ಮೊನ್ನೆ ಪಾಪು ಆಗಿತ್ತು, ಚಿಕ್ಕ ಪಾಪು, ಸಿಕ್ಸ್ ಮಂತ್ ಆಗಿತ್ತು. ಅವರು ಇವಾಗ ಮೊನ್ನೆಯಿಂದ ಡ್ಯೂಟಿಗೆ ಹೋಗ್ತಾ ಇದ್ದಾಳೆ. ಮನೇಲಿದ್ಲು, ಲೀವ್ ಹಾಕಿದ್ಲು, ಮನೇಲಿದ್ಲು. ಹ್ಞೂ, ನಾವಿರೋದೆಲ್ಲ ಬೆಂಗಳೂರಲ್ಲೇ. ಹಾಂ, ಬೆಂಗಳೂರಲ್ಲಿದ್ದೀವಿ. ಬೆಂಗಳೂರಲ್ಲೆಲ್ಲ ನಾವು ಒಳ್ಳೆ ಮನೆ ಮಾಡಿಕೊಂಡು, ಸ್ವಂತ ಮನೆ ಇದೆ, ಮತ್ತು ನಮ್ಮದು ಅಪಾರ್ಟ್ಮೆಂಟ್ ಇದೆ, ಎಲ್ಲ ಜಮೀನೆಲ್ಲ ಮಾಡಿದ್ದೀವಿ. ಜಮೀನು ಮತ್ತು ಊರ ಕಡೆ ಇದೆ, ಅಲ್ಲಿ ಎಲ್ಲ ತೋಟ ಮಾಡಿದ್ದೀವಿ, ಅಲ್ಲೇ ಎಲ್ಲ ಗೆಸ್ಟ್ ಹೌಸ್ ಮಾಡಿದ್ದೀವಿ. ಹೋಗಿ ವಾರಕ್ಕೊಂದ್ಸತಿ ವೀಕೆಂಡಲ್ಲಿ ಬರ್ತಾ ಇರ್ತೀವಿ ಹಿಂಗೇನೆ. ನನ್ನ ಮಗ ಇವಾಗ ಹೈದ್ರಾಬಾದಲ್ಲಿದ್ದಾನೆ. ಹ್ಞೂ, ನಮ್ಮ ಮನೆಯವರು ಹಿಂಗೆ ಸ್ವಲ್ಪ ಕಾಲು ನೋವು, ಅವ್ರು ಬರೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ನನ್ನ ಮಗನೇ ಬಂದ್ವಿ.
ನಮಗೇನೋ ತುಂಬ ಇಷ್ಟ ಆಗಿಬಿಟ್ರು ನಿಮ್ಮ ಮಗಳು. ಯಾಕಂದರೆ ಇವಾಗ ನಾನು ಡಾಕ್ಟ್ರು, ಅವರು ಡಾಕ್ಟ್ರು. ನಾನು ಬೇಕಾದರೆ ಅಪಾಯಿಂಟ್ ಮಾಡಿಸ್ತೀನಿ ಹೈದ್ರಾಬಾದ್ ಕಡೆಗೇ, ಆ ಕಡೆಯೇ ಸ್ವಲ್ಪ ಹತ್ರ ಆಗೋ ಥರ ಡ್ಯೂಟಿಗೆ ಇಬ್ಬರು ಓಡಾಡೋ ಥರ ಹತ್ರನೇ ನಾನು ಬೇಕಾದರೆ ಮಾಡಿಸ್ಕೊಡ್ತೀನಿ. ಹ್ಞೂ, ನೀವೇನಾದರೂ ನಿಮ್ಮ ಮಗಳನ್ನ ನನಗೆ ಕೊಟ್ಟು ಮದುವೆ ಮಾಡಿದ್ರೆ ಹತ್ರನೇ ನಾನು ಮಾಡಿಕೊಡ್ತೀನಿ ನಿಮಗೆ. ಹ್ಞೂ, ಹತ್ರನೇ ಸಿಗೋ ಥರ ಮಾಡ್ತೀನಿ.
ಹೌದಾ, ಸರಿ ಹಂಗಾದ್ರೆ. ಹ್ಞೂ, ನೋಡೋಣ. ನಮ್ಮ ಅಯ್ಯಪ್ಪ ಕುರಿ ಕಾಯಕ್ಕೆ ಹೋಗೈತೆ. ಈಗ ನಮ್ಮ ಅಯ್ಯಪ್ಪಿನ ಕುರಿ ಕಾಯ್ತೈತೆ, ನಾವು ಕುರಿ ಕಾಯ್ತೀವಿ, ನಾವು ಬಡವರು. ಹ್ಞೂ, ಅದು ಏನು ಅಂತ ಮಕ್ಕ ಹೋಗ್ಬೇಡ್ರಿ ನೀವೆಲ್ಲ ಸೆನಕ್ಕಿರೋರು ಬೆಂಗಳೂರರು. ಏನಿಲ್ಲ ಏನಿಲ್ಲ, ನಮಗೆ ಹಳ್ಳೀಲಿರೋ ಅಂಥ ಹುಡುಗಿ ಬೇಕಾಗಿತ್ತು. ನನ್ನ ಮಗನಿಗೆ ಟೌನಲ್ಲಿ ಎಷ್ಟು ಜನ ಇದ್ದಾರೆ, ಅಯ್ಯೋ ಎಂತೆಂಥ ಅಫಿಷಿಯಲ್ಲೆಲ್ಲ ಸಿಕ್ಕಿದ್ರು. ಆದರೆ ನನ್ನ ಮಗ ಒಪ್ಪಲಿಲ್ಲ. ಹಳ್ಳಿ ಜನ ಆಗಬೇಕಮ್ಮ, ನನಗೆ ಹಳ್ಳಿ ಹುಡುಗಿ ಬೇಕು ಅಂತೇಳಿ. ಬೆಂಗಳೂರಲ್ಲೆಲ್ಲ ಇದ್ದಾರೆ. ಹ್ಞೂ ನಾನು ಇಷ್ಟಪಡೋದಿಲ್ಲ, ನಾವು ಹಳ್ಳೀಲಿ ಇದ್ಕೊಂಡೆ ಇವಾಗ ಬೆಂಗ್ಳೂರಿಗೆ ಹೋಗಿರೋದು. ಅದಕ್ಕಾಗಿ ಈಗ ನಿಮಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಫೋನ್ ನಂಬರ್ ಇದೆಯಲ್ಲ, ಫೋನ್ ಮಾಡಿ ನಿಮ್ಮ ಮನೆಯವ್ರ ಹತ್ರ ಮಾತಾಡಿಕೊಂಡು ನಾವು ನೆಕ್ಸ್ಟ್ ಸಂಡೇ ನಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಡು ಬರ್ತೀವಿ. ನೋಡಿದ ತಕ್ಷಣ ಏನಾದರೂ ಇಷ್ಟ ಆಗಿಬಿಟ್ರೆ ಮದುವೆ ಮಾಡ್ಕೊಳ್ತೀವಿ. ಹ್ಞೂ ನೋಡಿ ಹೇಗನ್ಸುತ್ತೆ ಅಂತೇಳಿ ನೀವು ಫೋನ್ ಮಾಡಿ ಎಲ್ಲ ಮಾತಾಡಿಕೊಂಡು. ಏನು ನಮ್ಮ ಹುಡುಗ ಮಾತ್ರ ತುಂಬ ಒಳ್ಳೆಯವನು, ತುಂಬ ಚೆನ್ನಾಗಿ ನಾವು ಓದಿಸಿದ್ದೀವಿ, ಒಳ್ಳೆ ಕೆಲಸದಲ್ಲಿದ್ದಾನೆ. ಮದುವೆ ಆಗೋ ಹುಡುಗಿ ಮಾತ್ರ ತುಂಬ ಅದೃಷ್ಟ ಮಾಡಿರಬೇಕು. ನಮ್ಮದೇನೇನು ಯಾವುದೇ ಇದಿಲ್ಲ. ಹ್ಞೂ ಬಾಡಿಗೆ ಬರುತ್ತೆ, ಆರಾಮಾಗಿ ಅಪಾರ್ಟ್ಮೆಂಟ್ಗಳೆಲ್ಲ ಸೇಲ್ಗೆ ಇಟ್ಟಿದ್ದೀವಿ, ಅಪಾರ್ಟ್ಮೆಂಟ್ಗಳೆಲ್ಲ ಬಾಡಿಗೆ ಕೊಟ್ಟಿದ್ದೀವಿ. ಹಿಂಗೆ ಈ ರೀತಿ. ಹ್ಞೂ ಏನು ದುಡ್ಡಿಂದ ಯಾವುದು ಸಮಸ್ಯೆ ಇಲ್ಲ, ಏನಿಲ್ಲ, ಎಲ್ಲ ಚೆನ್ನಾಗಿ ನೋಡ್ಕೊಳ್ತೀವಿ. ಹ್ಞೂ ನಿಮ್ಮ ಮಗಳನ್ನ. ಸರಿ ಆಯ್ತು ಹೇಳಕ್ಕೆ ಈಗ ರಾಯಪ್ಪ ಬರಲಿ. ಆಯಪ್ಪ ಬಂದಮೇಲೆ ಕುಡಿಯೋಕೆ ಹೋಗೈತಲ್ಲ, ಆಯಪ್ಪ ಬಂದಮೇಲೆ ಸಾಯಂಕಾಲಕ್ಕೆ ಮಾತಾಡ್ಕೊಂಡು ಅದೇನು ಫೋನ್ ಮಾಡ್ತೀವಿ ಅದೇ. ಹ್ಞೂ ಅದೆಲ್ಲ ಏನಂತಾರೆ ನೋಡೋಣ, ಸಾಯಂಕಾಲಕ್ಕೆ ಬಂದಾಗ ಮಾತಾಡ್ತೀವಿ.
ಹಾಂ ಸರಿ, ಬರ್ತೀವಿ ನಾವು. ಈಗ ನಾನು ಒಂದು ಎರಡು ತಿಂಗಳು ಮೂರು ತಿಂಗಳು ಲೀವ್ ಹಾಕ್ಬಿಟ್ಟಿದ್ದೀನಿ. ನಮ್ಮಮ್ಮ ಅಯ್ಯೋ ಮದುವೆ ಆಗ್ಬೇಕು ಮಗನೇ, ಮದುವೆ ಆಗಬೇಕು, ಮದುವೆ ಮಾಡಬೇಕು, ಮದುವೆ ಮಾಡಬೇಕು, ಮದುವೆ ಮಾಡಬೇಕು. ಏನು ಅಯ್ಯೋ ನಮ್ಮಮ್ಮಂದೊಂದು ಹಿಂಸೆ, ವಯಸ್ಸು ಸರಿ ಮದುವೆ ಮಾಡಬೇಕು, ಲೀವ್ ಹಾಕಿ ಬಂದ್ಬಿಡು, ಮದುವೆ ಆಗಿ ಹೋಗ್ಮಂತೆ, ಮದುವೆ ಆಗಿ ಹೋಗ್ಮಂತೆ. ಅದಕ್ಕೆ ಲೀವ್ ಹಾಕಿ ಬಂದಿದ್ದೀನಿ ನಾನು.
ಈಗ ವಯಸ್ಸಿ ಸರಿ ಮದುವೆ ಮಾಡ್ಬೇಕಲ್ಲ ಮ್ಯಾಮ್, ಅದಕ್ಕಾಗಿನ ನಾನು ಬಾರಪ್ಪ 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 ಅಂತೇಳಿ ದಿನ ಹೇಳಿ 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 ಕರೆಸ್ಕೊಂಡಿದ್ದೀನಿ. ಹ್ಞೂ ಬಾರಪ್ಪ ಅಂತೇಳಿ ಅದಕ್ಕೆ ಬಂದವನೇ. ಹ್ಞೂ ಮತ್ತೆ ಸುಮ್ಮನೆ ಅಲ್ಲೇ ಇರ್ತಾನೆ. ನಾವಿಲ್ಲಿ ನೋಡೋದು ಅವ್ನು ನೋಡಲ್ಲ. ಈಗ ಡೈರೆಕ್ಟಾಗಿ ನೋಡಿದ್ರೆ ಈಗ ನೋಡಲಿಲ್ಲಲ್ಲ, ನಿಮ್ಮ ಹುಡುಗಿನೇ ನೋಡೋಕೆ ಬಂದಿರೋದು ಅವ್ನು ಫಸ್ಟು. ಬರೀ ನಾವು ನೋಡೋದು, ಫೋನಲ್ಲಿ ಅವನಿಗೆ ಫೋಟೋ ಕಳ್ಸೋದು, ಈ ಹುಡುಗಿ ಇಷ್ಟ ಆಗಲಿಲ್ಲ ಅಂಬೋದು. ಫೋನಲ್ಲಿ ಫೋಟೋ ಕಳ್ಸೋದು, ಈ ಹುಡುಗಿ ಇಷ್ಟ ಆಗಲಿಲ್ಲ ಅಂಬೋದು. ಮೊನ್ನೆ ಕಳ್ಸಿಗಳಪ್ಪ ಈ ಹುಡುಗಿ ನನಗೆ ತುಂಬ ಇಷ್ಟ ಆಗ್ಬಿಟ್ಲಮ್ಮ ಈ ಹುಡುಗಿ, ಬಾರಮ್ಮ ನೋಡ್ಕೊಂಬರೋಣ ಅಂತೇಳಿ ಅದಕ್ಕೆ ಕರ್ಕೊಂಬಂದ. ಅದಕ್ಕೆ ಲೀವಾಕ್ ಬಾರಪ್ಪ, ಒಂದೇ ಸತಿ ಮದುವೆನ ಸೆಟ್ ಮಾಡಿಬಿಡೋಣ ಅಂತೇಳಿ ಹೇಳಿದೀವಿ. ನೋಡಿ ಆದಷ್ಟು ಬೇಗ ನೀವೆಲ್ಲ ಮಾತಾಡ್ಕೊಂಡು ನೀವೆಲ್ಲನ ಕೂತ್ಕೊಂಡು ಅದೇನು ಮಾತಾಡ್ಕೊಂಡು ಹೇಳ್ರಿ ನಮಗೆ. ಇನ್ನು ಹೊರಡ್ತೀವಿ ನಾವು, ಬೇಗ ಹೋಗ್ಬೇಕು, ಹೊರಡ್ತೀವಿ. ಹಾಂ ಸರಿ ಆಯ್ತು ಕಣಕ್ಕ, ಆಯ್ತು ಹೇಳು. ಹ್ಞೂ ಅದೇನೋ ಯಪ್ಪ ಬಂದಮೇಲೆ ಮಾತಾಡ್ಕೊಂಡು ಫೋನ್ ಮಾಡ್ತಾರೆ, ಬರ್ತೀವಿ. ಓಕೆ ಬಾಯ್. ಹ್ಞೂ ಸರಿ ಕಣಕ್ಕ ಆಯಿತು.
ಬರ್ತೀವಕ್ಕ?
ಹ್ಞೂ ಸರಿಯಪ್ಪ ಆಯಿತು, ಹೋಗ್ಬಾ, ಒಳ್ಳೇದಾಗಲಿ, ಹೋಗ್ಬರಪ್ಪ. ಅಲ್ಲ ಇವ್ರಿಗೆ ಯಾರು ಹೇಳಿರು? ಹಾಂ ಇವರು ಡಾಕ್ಟ್ರ್ ಅಂತಿ. ಹ್ಞೂ ಏನಮ್ಮ ಹುಡುಗ ಏನಾನ ಇಷ್ಟ ಆದ್ಮೇನಮ್ಮ ನಿನಗೆ? ಇಷ್ಟ ಆಯಿತು. ಅದೇ ಡಾಕ್ಟ್ರಲ್ಲ ಅವರು, ನಾನೇ ಯಾವುದಾದ್ರೂ ಒಬ್ರು ಕೆಲಸದಾಗಿರೋ ಅಂಥವ್ರನ್ನೇ ಮದುವೆ ಆಗೋಣ, ನನಗೆ ಅಡ್ಜಸ್ಟ್ ಹಾಕೊಂಡು ಹೋಗ್ತಾರೆ. ಅವರು ಡಾಕ್ಟ್ರ್ ಆದರೆ ಅವ್ರಿಗೂ ಅರ್ಥ ಆಗುತ್ತೆ ಕೆಲಸ. ಈಗ ಡಾಕ್ಟ್ರನ್ನ ಡಾಕ್ಟ್ರನ್ನ ಮದುವೆ ಆದ್ರೇ ಚೆನ್ನಾಗಿ ಅಂತೇಳಿ ಅದಕ್ಕೆ ನಾನು ಡಾಕ್ಟ್ರನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ. ಇವರು ಡಾಕ್ಟ್ರ್ ಅಂದಮೇಲೆ ನನಗೇನೇನು ಯಾವುದೋ ಅಭ್ಯಂತರ ಇಲ್ಲ, ನನಗೆ ತುಂಬ ಇಷ್ಟ ಆಯಿತು. ಹ್ಞೂ ಎಲ್ಲ ವಿಚಾರಣೆ ಮಾಡಬೇಕು, ವಿಚಾರಣೆ ಮಾಡಿದ್ದಾದಮೇಲೆ ಬೇಕಾದರೆ ಹೇಳಿದ್ರಾಯ್ತು. ಹ್ಞೂ ವಿಚಾರಿಸ್ಬೇಕು, ಎಲ್ಲ ವಿಚಾರಿಸ್ಕೊಂಡು ಏನು ಎತ್ತ ಅಂತ ಹೇಳಿ ತಡಿ ನೋಡೋಣ. ಹ್ಞೂ ಒಂದು ಎರಡು ದಿನ ದುಡ್ಕೋದು ಬೇಡ, ಏನು ನಿಧಾನ ಆದರೂ ಪರವಾಗಿಲ್ಲ, ಎರಡು ದಿನ ಸುಧಾರಿಸ್ಬೇಕು. ಹ್ಞೂ ಎರಡು ದಿನ ಸುಧಾರಿಸಿ ಅದೇನೋ ಮಾತಾಡ್ಕೋಬೇಕು. ಹ್ಞೂ ಎರಡು ದಿನ ಸುಧಾರಿಸಿ ಈಗ ಆಮೇಲೆ ಮಾಡಬೇಕು. ಹ್ಞೂ ಮದುವೆ ಅಂದರೆ ಏನು ಎರಡು ದಿನಕ್ಕೆ ಮುಗ್ದೋಗ ಅಂತ ಕತಿ ಎಲ್ಲ, ಜೀವನ ಪರ್ಯಂತನ ಬದುಕು ಭಾಳ ಮಾಡೋ ಅಂಥದ್ದು, ಜೀವನ ನಡೆಸೋ ಅಂಥದ್ದು. ಹ್ಞೂ ಎರಡು ದಿನಕ್ಕೆ ಮುಗಿಯೋದಾದ್ರೆ ಬಿಡತ್ತತ್ತೆ, ಎರಡು ದಿನಕ್ಕೆ ಇವತ್ತು ನಾಳೆಗೆ ಮುಗಿತೈತೆ ಅನ್ಬೋದು, ಅದು ಇವತ್ತು ನಾಳೆಗೆ ಮುಗಿಯೋ ಅಂತ ಕತಿ ಅಲ್ಲ ಅದು. ಹ್ಞೂ ಗಂಡ ಹೆಂಡ್ತಿ ಯಾರನ ಒಬ್ರು ಒಬ್ರು ಇಬ್ರು ಒಬ್ರು ಒಬ್ರು ಇಬ್ರಕ್ಕೊಬ್ರು ಸಹಾಯ ತಕನ ಜೀವನ ಮಾಡ್ಕೊಂಡು ಹೋಗ್ಬೇಕಂತ ಕಾ ಜೀವನ ಇಂಥದನ್ನ ನಾವು ಯಾವಾಗ ಸೃಷ್ಟಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ. ಒಂದು ಸತಿ ಆಯಿತು ಅಂದ್ರೆ ನಮ್ಮ ಜೀವನದಲ್ಲಿ ಮತ್ತೆ ನಾವು ಏನು ಮಾಡೋಕ್ಕಾಗಲ್ಲ. ಇದು ಮದುವೆ ಅಂಬೋದು ಮಾತ್ರ ನಾವು ಜೀವನದಲ್ಲಿ ಒಳ್ಳೆ ನಿರ್ಧಾರ ತಗೊಂಡು ಒಳ್ಳೇದು ಇದು ಮಾಡ್ಕೊಂಡು ಮಾಡ್ಕೋಬೇಕಣಮ್ಮ. ಹ್ಞೂ ಇಷ್ಟು ದಿವಸ ಇದೆಯಾ ನೋಡೋಣ ತಡಿ, ಎಲ್ಲ ವಿಚಾರ್ಸೋಣ. ಏನೋ ಇವ್ರು ಬಂದು ಎಲ್ಲ ಹೇಳ್ದಟ್ಗೆ ಒಪ್ಕೋಬಾರ್ದು. ಹ್ಞೂ ಎಲ್ಲರೂ ಏನು ಎತ್ತ ಯಾರು ಹೇಳಿದ್ರು ಅಂದ್ರೆ ಮತ್ತೆ ಹೇಳಂಗೆ ಇಲ್ಲ. ಹಾಂ, ಯಾರು ಹೇಳಿರು ಅಂತ ಅಂದ್ರೆ ಹೇಳ್ಬೇಕಾ ಇಂಥವ್ರು ಹೇಳಿರು ಅಂತ. ಯಾವ ಬ್ರೋಕರ್ ಹೇಳ್ತಾರಪ್ಪ? ಬ್ರೋಕರ್ಗೆ ಏನು ಗೊತ್ತಿರುತ್ತೆ? ಅವ್ರು ಬ್ರೋಕರ್ ಹೇಳಿದ್ರೆ ಮಾತ್ರ ಹೇಳೋದು. ಹ್ಞೂ ಸುಮ್ಮ ಸುಮ್ಮನೆ ಹೇಳೋದು. ನೀನೇನು ಯಾವ ಬ್ರೋಕರ್ಗೂ ಹೇಳಿಲ್ಲ, ಯಾರಿಗೂ ಇಲ್ಲ. ಅಯ್ಯೋ ಸದ್ಯಕ್ಕೆ ಇವಾಗ ಮನೆ ಮಾಡಿದ್ರೆ ಸಾಕಪ್ಪ, ಮನೆ ಸಾಲ ತೀರಿಸ್ಕೊಂಡ್ರೆ ಸಾಕಪ್ಪ ಅಂತೇಳಿ ನಮ್ಮ ಮದುವೆ ಸುದ್ದಿನೇ ಹೋಗಿಲ್ಲ. ನಮ್ಮ ಮದುವೆದು ಯಾರಿಗೂ ಹೇಳೋನು ಇಲ್ಲ. ಹ್ಞೂ ಹಿಂಗೆ ನಮ್ಮ ಮನೆ ಬಾಗ್ಲಕ್ಕೆ ಬಂದಿದ್ರು ಕೊಡ್ರಿ ಅಂತ ನಾವಿಲ್ಲ ಇಲ್ಲ ಇಲ್ಲ ಕೊಡೋದಿಲ್ಲ ಅಂತ ಹೇಳಿ ಹೇಳಿ ಕಳಿಸಿವಿ ಅಷ್ಟೇ. ಸ್ವಾಮಿನೂ ಕೋಮಲಮ್ಮ ಅವರು ಬಂದಿದ್ರು, ನಾನು ಅದಕ್ಕೆ ಇಲ್ಲ ಕೊಡೋದಿಲ್ಲ ಅಂತ ಹೇಳ್ದೆ. ಹ್ಞೂ ನಾನೀಗ ಇದ್ದಿದ್ದಂಗೆ ಹೇಳಿ ಕಳಿಸ್ಬಿಟ್ಟೆ. ಆದರೆ ಇವಾಗ ಅದೇ ಹ್ಞೂ ನೋಡೋಣ ತಡಿ, ವಿಚಾರಣೆ ಮಾಡೋಣ. ಹುಡುಗನೂ ಒಳ್ಳೆಯವನೇ, ಚೆನ್ನಾಗಿ ಮಾತಾಡಿಸ್ತಾನೆ, ನೋಡೋಣ ಅದಿಲ್ಲ. ಅದೇ ಮತ್ತೆ ನೋಡಿ ಮಾಡಿ ಹಂಗೆ ಏನು ಅಂತೆಲ್ಲ ವಿಚಾರಣೆ ಮಾಡಿ ಕೊಡೋಕ್ಕಾಗತ್ತೆ ತಡಿ. ಹ್ಞೂ ಅಲ್ಲ ಅವರಮ್ಮ ಏನು ಸುಮ್ಮನೆ ಹೇಳ್ತಾಳೆ ಹಂಗೆ ದುಡ್ಡಿಂದ ಹಂಗೆ ಹಿಂಗೆ ಅಂತೇಳಿ. ನಾ ಬಡವ್ರ ಕಣಮ್ಮ ಅಂತ ಹೇಳ್ದಂಗೆಲ್ಲ ನಾ ಹಂಗೆಲ್ಲ ಹೇಳ್ಬಾರ್ದು. ಹ್ಞೂ ಅಯ್ಯಯ್ಯಪ್ಪ ಅವರಮ್ಮ ಇದ್ದಿದ್ದು ಬೇಡ ಕಣಮ್ಮ ನೋಡಿದೆ. ಹ್ಞೂ ತಡಿ ನೋಡೋಣ ಅದಿಲ್ಲ. ಹ್ಞೂ ಎಲ್ಲ ವಿಚಾರಿಸಿ ಹುಡುಗಿ ಅಂತವನು ಏನು ಎತ್ತ ಎಲ್ಲ ವಿಚಾರಣೆ ಮಾಡ್ಕೊಂಡು ಆಮೇಲೆ ನೋಡೋಣ. ಹ್ಞೂ ದುಡುಕ್ ನಿರ್ಧಾರ ತಗೋಬಾರ್ದು, ಯಾವುದೇನೇ ಆಗಲಿ ದುಡುಕ್ ನಿರ್ಧಾರ ತಗೋಬಾರ್ದು, ಒಂದು ಎರಡು ದಿನ ಕಾಯಬೇಕು. ಹ್ಞೂ ನಾನು ಯಾವ ಬ್ರೋಕರ್ ತಗ ಹೇಳಿಲ್ಲ, ಹೆಂಗೆ ಗೊತ್ತಾಯ್ತೋ ಏನೋ ಹೋಗತ್ಲಿ. ನಾನು ಯಾರ ತಗೂ ಹೇಳಿಲ್ಲ. ಹೇಳಿಲ್ಲ ಅಂದರೆ ಹೆಂಗೆ ಗೊತ್ತಾಯಿತು? ಒಂದು ಹೆಣ್ಣು ಒಂದು ಗಂಡು ಐತೆ ಅಂದಮೇಲೆ ಯಾರಾದರೂ ಒಬ್ರು ಸಂಬಂಧಿಕರಾಗಲಿ, ಅಕ್ಕಪಕ್ಕದಗಳವರಾಗಲಿ, ಯಾರೇ ಆಗಲಿ, ಈಗ ಇಂಥದ್ದು ಈಗ ಹಿಂಗೆ ಮಾಡಿದರೆ ಇದೇ ಅವ್ರ ಮನೆ ಅಂತೇಳಿ ಇಂಥವ್ರು ಹೇಳಿರು ಅಂತೇಳಿ ಹೇಳ್ಬೇಕಾಯ್ತು ಬಾಯ್ಬಿಟ್ಟು. ಅಂಥದ್ದೇನು ಹೇಳಿಲ್ಲ ನನ್ಗೆ ಯಾಕೆ ಅಂತಾರೆ ಅಮ್ಮ. ಹ್ಞೂ ಯಾಕಪ್ಪ ಇವರು ಹಿಂಗೆ ಅಮ್ಮಂಗಾಗುತ್ತೆ. ಹ್ಞೂ ಏನು ಮಾಡೋದು, ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.